ಹಿಂದೂ ಸಮಾಜ ಒಗ್ಗಟ್ಟಾಗಿರಲಿ, ದ್ವೇಷದ ರಾಜಕೀಯ ಬೇಡ: ಕಲ್ಕಡ್ಕ ಪ್ರಭಾಕರ್ ಭಟ್. ಹಿಂದೂ ಸಮಾಜವನ್ನ ವಿಭಜಿಸುವ ಪ್ರಯತ್ನಗಳು ನಡೆಯುತ್ತಿವೆ. ಹಿಂದೂ ಸಮಾಜ ಒಗ್ಗಟ್ಟಾಗಿರಬೇಕೆಂದು ಆರ್ಎಸ್ಎಸ್ ಮುಖಂಡ ಕಲ್ಕಡ್ಕ ಪ್ರಭಾಕರ್ ಭಟ್ ಹೇಳಿದರು. ಖಾಸಗಿ ಕಾರ್ಯನಿಮಿತ್ತ ಶಾಸಕರ ನಿವಾಸಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಲಿಂಗಾಯತ, ವೀರಶೈವ, ಜೈನ ಮುಂತಾದ ಸಮುದಾಯಗಳು ಬೇರೆ ಬೇರೆ ಎನ್ನುವ ನಿಲುವು ತಾಳಿರುವುದು ದುಃಖಕರ ಎಂದು ಹೇಳಿದರು. ಮುಸ್ಲಿಂ ಸಮುದಾಯದಲ್ಲಿ 111 ಜಾತಿಗಳಿದ್ದರೂ ಅವರು ವಿಭಜಿತರಾಗಿಲ್ಲ ಎಂದರು. ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕಾಗಿ ಬಹುಸಂಖ್ಯಾತ ಹಿಂದೂಗಳ ವಿರುದ್ಧ ಕ್ರಮ ಕೈಗೊಳ್ಳುವುದು ಸರಿಯಲ್ಲ ಎಂದ ಅವರು, ಇಂದಿನ ಮುಸ್ಲಿಮರು ಹಿಂದೂ ಮೂಲದವರೇ, ಅವರ ಡಿಎನ್ಎ ನಮ್ಮದ್ದೇ. ದೇಶದ ಪ್ರತಿಯೊಬ್ಬರೂ ರಾಷ್ಟ್ರನಿಷ್ಠೆ ತೋರಿಸಬೇಕೆಂದು ಹೇಳಿದರು. ಕಲ್ಕಡ್ಕದಲ್ಲಿ ಶ್ರೀರಾಮ ವಿದ್ಯಾಸಂಸ್ಥೆಯ ಮೂಲಕ ಹಿಂದುತ್ವ ನಿಷ್ಠ, ರಾಷ್ಟ್ರೀಯ ಚಿಂತನೆ ಹೊಂದಿರುವ ಮಕ್ಕಳನ್ನ ಬೆಳೆಸುವ ಪ್ರಯತ್ನ ನಡೆಯುತ್ತಿದೆ. ಇನ್ನು ಇದೇ ಮಾದರಿಯಲ್ಲಿ ಸಕಲೇಶಪುರದಲ್ಲೂ ಹೊಸ ಶಾಲೆ ಆರಂಭಿಸಲು ಉದ್ದೇಶಿಸಿದ್ದೇವೆ. ರಾಷ್ಟ್ರನಿಷ್ಠ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಇದು ಹೊಸ ಹೆಜ್ಜೆ ಎಂದರು. ಸಚಿವ ಪ್ರಿಯಾಂಕ ಖರ್ಗೆಯವರು ಕಾನೂನು ಎಲ್ಲರಿಗೂ ಒಂದೇ ಎಂಬ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಭಟ್ ಅವರು, ನಾವು ಕಾನೂನು ಪ್ರಕಾರವೇ ಪಥಸಂಚಲನ ಮಾಡುತ್ತೇವೆ. ಅದು ನಮ್ಮ ಸಂವಿಧಾನಾತ್ಮಕ ಹಕ್ಕು. ಲಕ್ಷಾಂತರ ಪಥಸಂಚಲನಗಳನ್ನು ನಡೆಸಿದ್ದೇವೆ. ಅದರಲ್ಲಿ ರಾಜಕೀಯ ಕಾಣಬೇಡಿ. ಇತರರ ಕಾರ್ಯಕ್ಕೆ ಅಡ್ಡಿ ಮಾಡುವುದು ಸರಿಯಲ್ಲ ಎಂದರು. ನಾನು ಒಳ್ಳೆಯ ಮನೆತನದಲ್ಲಿ ಹುಟ್ಟಿದವನು. ಸಚಿವ ಸ್ಥಾನಕ್ಕೆ ಅನುಗುಣವಾಗಿ ಮಾತನಾಡುವುದು ಅಗತ್ಯ. ದ್ವೇಷದ ರಾಜಕೀಯ ಬೇಡ, ಪ್ರೀತಿಯಿಂದ ಎಲ್ಲರನ್ನ ಒಗ್ಗೂಡಿಸಬೇಕೆಂದು ಹೇಳಿದರು. ಹಿಂದೂಗಳು ಮಲಗಿದ್ದಾರೆ, ಅವರನ್ನ ಎಚ್ಚರಿಸಲು ಪ್ರಚೋದನೆ ಅಗತ್ಯವಾಗಿದೆ. ಕಲ್ಲು ಮುಳ್ಳಿನ ಹಾದಿಯಲ್ಲಾದರೂ ನಾವು ನಡೆದುಕೊಳ್ಳುತ್ತೇವೆ. ಏನಾಗುವುದೆಂಬ ಅರಿವಿನಲ್ಲಿಯೇ ನಾವು ಈ ಕಾರ್ಯದತ್ತ ಬಂದಿದ್ದೇವೆ ಎಂದು ಹೇಳಿದರು.
ಸಂವಿಧಾನ ಅವಕಾಶ ಮಾಡಿಕೊಟ್ಟಿದೆ, ಅದಕ್ಕೋಸ್ಕರ ನಮಗೆ ಮಾಡಿಕೊಡಲಿ. ನಾವು ಅನೇಕ ವರ್ಷಗಳಿಂದ ಅಲ್ಲಿನೂ ಕಳೆದ ಒಂದು 50-60 ವರ್ಷಗಳು ಮಾಡ್ತಾ ಇದ್ದೇವೆ. ಸಂಘ ಒಂದು 100 ವರ್ಷದಿಂದ ಲಕ್ಷ ಲಕ್ಷ ಬಸ್ ಸಂಚಲನ ಮಾಡಿದೆ. ಅದಕ್ಕೋಸ್ಕರ ನಮಗೆ ಅವಕಾಶ ಮಾಡಿಕೊಡಿ ಅಂತ ಯಾವಾಗಲೂ ಇಂಥದ್ದು ಮಾಡಬೇಕಾದ್ರೆ ಒಂದು ಸಲ DC ಹತ್ರ ಕೇಳಬೇಕು. DC ಹತ್ರ ಮೊತ್ತ ಮೊದಲು ನಾವೇ ಅವಕಾಶ ಕೇಳಿರುವಂಥದ್ದು. ಅದಕ್ಕೋಸ್ಕರ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದನ್ನು ರಾಜಕೀಯ ಮಾಡಬೇಡಿ, ನೀವು ಉಳಿದದನ್ನು ಮಾಡಿ. ಅಲ್ಲಿ ನೀವು ಯಾರು ಬೇಕಾದ್ರೂ ಬಸ್ ಸಂಚಾರ ಮಾಡಬೇಕು, ಮೆರವಣಿಗೆ ಮಾಡಬೇಕು ಅಥವಾ ಇನ್ನೊಂದು ಮಾಡಬೇಕು, ಮಾಡಲಿ. ನಾವು ಯಾವ ದಿವಸ ಕೇಳಿದ್ದೇವೆ ಅದೇ ದಿವಸ ಮಾಡೋದಂದರೆ ಇದಕ್ಕೆ ಅಡ್ಡಿ ಮಾಡಬೇಕು ಅಂತ ಹಾಗೆ ಮಾಡಲಿಕ್ಕಿಲ್ಲ. ಪ್ರಜಾಪ್ರಭುತ್ವ ದೇಶದಲ್ಲಿ ಇನ್ನೊಬ್ಬನ ಕಾರ್ಯಾಚರಣೆಗೆ ಅಡ್ಡಿ ಮಾಡುವಂಥದ್ದೇನಿಲ್ಲ. ಅದೆಲ್ಲವೂ ಕೂಡ ಕಾನೂನು ಸಮರ ಮಾಡಬೇಕು ಅವರು. ಕಾನೂನು ಪ್ರಕಾರ ನಾವು ಸರಿಯಾಗಿದ್ದೇವೆ. ಅದಕ್ಕೋಸ್ಕರ ಕಾನೂನು ಪ್ರಕಾರ ನಮಗೆ ಕೊಡಬೇಕು. ಅದನ್ನು ಕಾನೂನು ರೀತಿಯಲ್ಲೇ ನಾವು ಅದನ್ನು ಹೋರಾಟ ಮಾಡ್ತೇವೆ. ಪಥಸಂಚಲನ ಮಾಡಿಯೇ ಮಾಡ್ತೇವೆ. ಅದು ಹಿಂದೆನೂ ಮಾಡಿದ್ದೇವೆ, ಇವತ್ತು ಮಾಡಿದ್ದೇವೆ. ಅದು ಪ್ರಿಯಾಂಕ ಖರ್ಗೆ ಹೇಳಲಿ ಅಥವಾ ಇನ್ಯಾರು ಹಾಂ, ಯಾರು ಬೇಕಾದರೂ ಹೇಳಿ, ಆ ಪಥಸಂಚಲನ ಮಾಡಿ ಮಾಡ್ತೇವೆ.
ಸರ್, ಈಗ ಒಬ್ಬರು ಸಚಿವರಾಗಿ ನಿಮ್ಮ ಬಗ್ಗೆ ಆ ರೀತಿ ಪದ ಬಳಕೆ ಮಾಡಿದ್ದು ಹಿಂದೂ ಸಮಾಜ ಸಹಜವಾಗಿ ಆಕ್ರೋಶ ವ್ಯಕ್ತಪಡಿಸಿದೆ ಸರ್.
ಈಗ ಏನು ಮಾಡೋದು, ಕೆಲವರಿಗೆ ಆ ಮಟ್ಟ ಇರೋದೇ ಇಲ್ಲ, ಅಂಥ ಮಟ್ಟದಲ್ಲಿ ಇರ್ತಾರೆ ಅವರು. ಅದಕ್ಕೆ ನಾನು ಅವರನ್ನು ಕೆಟ್ಟದಾಗಿ ಯೋಚನೆ ಮಾಡ್ತಾ ಇಲ್ಲ. ಒಳ್ಳೆಯ ಒಂದು ಮನೆತನದಲ್ಲಿ ಹುಟ್ಟಿದವರು ಅವರು, ಆ ಮನೆತನದ ಘನತೆಗೆ ಒಂದು ಸರ್ಕಾರದ ಮಂತ್ರಿಯಾಗಿ ಆ ಘನತೆಗೆ ಸರಿಯಾಗಿ ಅವರು ಮಾತಾಡಬೇಕು ಅಂತ ನಮ್ಮ ಅಪೇಕ್ಷೆ ಇರುವಂಥದ್ದು. ಅದಕ್ಕೆ ದ್ವೇಷದ ರಾಜಕೀಯ ಮಾಡಬೇಡಿ, ಎಲ್ಲರನ್ನು ಪ್ರೀತಿಯಿಂದ ಕರ್ಕೊಂಡು ಹೋಗಿ. RSS ಮಾಡ್ತಾ ಇರುವಂಥದ್ದು ಅದು. ಕಳೆದ 100 ವರ್ಷಗಳಲ್ಲಿ ಈ ಸಂಘ ಬೆಳೀಲಿಕ್ಕೆ ಕಾರಣ ಏನಂದರೆ, ದ್ವೇಷದ ರೀತಿಯಲ್ಲಿ ಯಾರ ಬಗ್ಗೆ ನಾವು ಯೋಚನೆ ಮಾಡಲಿ, ಪ್ರೀತಿಯಿಂದ ಕರ್ಕೊಂಡು ಹೋಗಿದೆ. ಅದುವೇ ಎಲ್ಲರನ್ನು ಒಟ್ಟಿಗೆ ಸೇರಿಸ್ಕೊಂಡು ಕರ್ಕೊಂಡು ಹೋದರೆ ದೇಶ ಅಭಿವೃದ್ಧಿ ಕಡೆಗೆ ಹೋಗುತ್ತೆ.
ಸರ್, ರಾಜ್ಯ ಸರ್ಕಾರ ಈಗ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರ ಮೇಲೆ ಟಾರ್ಗೆಟ್ ಮಾಡ್ತಿದೆ, ಇದಕ್ಕೆ ಏನಂತೀರ?
ಅಲ್ಲ, ಮಾಡೋದೆ ಅವರಿಗೆ ಅದೇ ಉದ್ದೇಶ. ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕೋಸ್ಕರ ಬಹುಸಂಖ್ಯಾತ ಹಿಂದೂ ಸಮಾಜ, ಇಲ್ಲಿ 100ಕ್ಕೆ 80ರಷ್ಟು ಹಿಂದೂಗಳೇ ಇರುವಂಥದ್ದು. ಸಹಸ್ರ ಸಹಸ್ರ ವರ್ಷದಿಂದ ಹಿಂದೂಗಳೇ ಇದ್ದಂಥದ್ದು. ಇಲ್ಲಿ ಇರುವಂಥ ಮುಸಲ್ಮಾನರು ಅಥವಾ ಉಳಿದಂಥ ಅಲ್ಪಸಂಖ್ಯಾತ ಜನ ಅವರು ಹಿಂದೂಗಳೇ ಆಗಿದ್ದಂಥವ್ರು. ಇವತ್ತು ನಮ್ಮ DNA ಒಂದೇ, ಅವ್ರದ್ದು ಮತ್ತು ನಮ್ಮ DNA ಒಂದೇ. ಈ ಇಲ್ಲಿರುವಂಥ ಒಬ್ಬ ಮೊಹಮ್ಮದ್ ಮತ್ತು ಡಾಕ್ಟರ್ ಪ್ರಭಾಕರ್ ಭಟ್ ಅವರ ಅಪ್ಪನ ಅಪ್ಪನ ಅಪ್ಪ ಮತ್ತು ಅವರ ಅಪ್ಪನ ಅಪ್ಪ ಒಂದೇ ಒಂದೇ. ಯಾವುದೋ ಒಂದು ಆಸೆಗೋಸ್ಕರ, ಭಯಕ್ಕೋಸ್ಕರ ಅವರು ಮತಾಂತರ ಆಗಿದ್ದಾರೆ. ನಮ್ಮದೇನು ಆಕ್ಷೇಪ ಏನಿಲ್ಲ. ಮತಾಂತರ ಆಗಿ ಯಾವುದೋ ಒಂದು ದೇವರನ್ನು ಪೂಜೆ ಮಾಡ್ತಾರೆ ಅಂತ ಆದರೆ ದೇವರನ್ನು ಪೂಜೆ ಮಾಡುವುದು. ನಾವೇ ಕೋಟಿ ಕೋಟಿ ದೇವರನ್ನು ಪೂಜೆ ಮಾಡ್ತೇವೆ, ಯಾರೋ ಇನ್ನೊಬ್ಬ ಇನ್ನೊಂದು ದೇವರನ್ನು ಪೂಜೆ ಮಾಡ್ತೇವೆ ಅಂತ ಆಕ್ಷೇಪ ಇಲ್ಲ. ಬೇರೆ ದೇಶಗಳಿಗೆ ನಿಷ್ಠೆ ತೋರಿಸಬಾರ್ದು, ಅಷ್ಟೇ ನಮ್ಮ ಪ್ರಶ್ನೆ ಇರೋದು. ಈ ದೇಶಕ್ಕೆ ನಿಷ್ಠೆ ತೋರಿಸಲಿ, ದೇವರನ್ನು ಪೂಜೆ ಮಾಡಲಿ, ಯಾವ ಹೆಸರಿನಲ್ಲಿ ಪೂಜೆ ಮಾಡಲಿ, ಯಾವ ಹೊತ್ತಿನಲ್ಲಿ ಪೂಜೆ ಮಾಡಲಿ, ಯಾವ ಕಡೆಗೆ ಮುಖ ಮಾಡಿ ಪೂಜೆ ಮಾಡಲಿ, ಅದಕ್ಕೆ ಬೇಕಾದಂಥ ಅವಕಾಶ ಹಿಂದೂ ಧರ್ಮ ಕೊಟ್ಟಿದೆ, ಹಿಂದೂ ಸಮಾಜ ಕೊಡ್ತಾ ಇದೆ, ಅದನ್ನು ಮಾಡ್ತಾ ಹೋಗ್ಬೋದು.
ಸರ್, ನಿಮ್ಮ ಮೇಲೂ ಕೂಡ ಪ್ರಚೋದನಕಾರಿಯಾಗಿ ಮಾತಾಡಿದ್ರಿ ಅಂತ FIR ಆಯಿತು.
ಯಾವ ಬರ್ತಾ ಇದೆ, ಬರುತ್ತೆ.
ಕೋರ್ಟ್ ಕೂಡ ನಿಮಗೆ ಬಲವಂತದ ಕ್ರಮ ಬೇಡ ಅಂತ ಹೇಳಿದೆ.
ಅಲ್ಲರಿ, ಪ್ರಚೋದನೆ ಮಾಡಲೇಬೇಕಾದಂಥ ಕಾಲ ಇದು ಅಂತ ಮಲಗಿಬಿಟ್ಟಿದ್ದಾನೆ ಹಿಂದೂ. ಅವನು ಪ್ರಚೋದಿಸುತ್ತಿದ್ದಾನೆ, ಹೇಗೆ ಅವನೇನು ಎಬ್ಬಿಸುತ್ತಾನೆ? ಎಬ್ಬಿಸುವುದಕ್ಕೆ ಪ್ರಚೋದನೆ ಅಂತ ಹೇಳ್ತಾ ಇರೋದು. ಕೆಟ್ಟ ರೀತಿಯ ಪ್ರಚೋದನೆ ಅಲ್ಲ. ಎದ್ದು ನಿಂತ್ಕೊ ಹಿಂದೂ, ಏಳು, ಎದ್ದೇಳು.